ಮೌಲ್ಯಮಾಪನ ಪರೀಕ್ಷೆಗೆ ಹಾಜರಾದ ಐದುನೂರಕ್ಕೂ ಹೆಚ್ಚಿನ ಅಭ್ಯರ್ಥಿಗಳು ಎಸ್ ನಿಪುಣ ಕರ್ನಾಟಕ ಅಡಿಯಲ್ಲಿ ಸ್ಟೇಮ್ ಅಭ್ಯರ್ಥಿಗಳಿಗೆ ಕಲಬುರಗಿ ಶಹಾಬಾದ್ ರಸ್ತೆಯ ಶೆಟ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಂಸ್ಥೆಯಲ್ಲಿ ಸೈಕೋಮೆಟ್ರಿಕ್ ಅಸೆಸ್ಮೆಂಟ್ ಮತ್ತು ಟೆಕ್ನಿಕಲ್ ಅಸೆಸ್ಮೆಂಟ್ ಆನ್ಲೈನ್ ಮೌಲ್ಯಮಾಪನ ಪರೀಕ್ಷೆ ಯಶಸ್ವಿಯಾಗಿ ನಡೆದಿದ್ದು ಸುಮಾರು ಐನೂರಕ್ಕೂ ಹೆಚ್ಚಿನ ಅಭ್ಯರ್ಥಿಗಳು ಭಾಗವಹಿಸಿದರು ರಾಜ್ಯದ ಟಯರ್ ಟು ಮತ್ತು ಟಯರ್ ತ್ರೀ ನಗರಗಳಲ್ಲಿ ಪದವೀಧರರಲ್ಲಿ ಹೆಚ್ಚುತ್ತಿರುವ ಉದ್ಯೋಗಾವಕಾಶದ ಅಂತರವನ್ನು ಪರಿಹರಿಸಲು ಮಾಹಿತಿ ತಂತ್ರಜ್ಞಾನ ಹಾಗೂ ಜೈವಿಕ ತಂತ್ರಜ್ಞಾನ ಇಲಾಖೆ ಮತ್ತು ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮದ ಮೂಲಕ ಈ ಪರೀಕ್ಷೆಯನ್ನು ನಡೆಸಲಾಗಿದ್ದು ಅನ್ಸ್ಟಾಪ್ ಸಂಸ್ಥೆ ಸಂಪೂರ್ಣ ಪರೀಕ್ಷೆಯ ನಿರ್ವಹಣೆ ಕೈಗೊಂಡಿತ್ತು ಪರೀಕ್ಷೆ ನಡೆದ ಶೆಟ್ಟಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಂಸ್ಥೆಗೆ ಜಿಲ್ಲಾಧಿಕಾರಿ ಬಿ ಫೌಜಿ ತರ್ನೂಮ್ ಅವರು ಕಲಬುರಗಿ ಮಹಾನಗರ ಪಾಲಿಕೆಯ ಮೇಯರ್ ವರ್ಷ ಜಾನೆ ಭೇಟಿ ನೀಡಿ ಪರೀಕ್ಷೆ ಪ್ರಕ್ರಿಯೆಯನ್ನು ವೀಕ್ಷಿಸಿದರು ಜಿಲ್ಲಾ ಕೈಗಾರಿಕೆ ಕೇಂದ್ರದ ಜಂಟಿ ನಿರ್ದೇಶಕ ಅಬ್ದುಲ್ ಅಜೀಂ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿ ನಾಗುಬಾಯಿ ಪ್ರಮುಖರಾದ ಡಾಕ್ಟರ್ ಕಿರಣ್ ದೇಶಮುಖ್ ಶಿವಾ ಮಹಿತಾ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಹಾಗೆ ನಾವು ಜಿಲ್ಲಾಡಳಿತ ವತಿಯಿಂದ ಅನ್ಸ್ಟಾಪ್ ಅಂತ ಒಂದು ಸಂಸ್ಥೆ ಜೊತೆ ಎಂಒು ಮಾಡಿ ಅವ್ರ ಮುಖಾಂತರ ನಾವು ಸೈಕೋಮೆಟ್ರಿಕ್ ಎಸೆಸ್ಮೆಂಟ್ ಎಲ್ಲ ಸ್ಟೂಡೆಂಟ್ಸ್ದು ಮಾಡ್ತಾ ಇದ್ದೀವಿ ಇದು ಎಸ್ಪೆಷಲಿ ವಿಜ್ಞಾನ ಕ್ಷೇತ್ರದಲ್ಲಿ ಇರೋದು ಸೈನ್ಸ್ ಟೆಕ್ನಾಲಜಿ ಎಂಜಿನಿಯರಿಂಗ್ ಆ್ಯಂಡ್ ಮ್ಯಾಥಮ್ಯಾಟಿಕ್ಸ್ ಸ್ಟೆಮ್ ವಿಷಯ ಬಗ್ಗೆ ಯಾರು ಓದ್ತಾ ಇದ್ದಾರೆ ಅವ್ರಿಗೆ ನಾವು ಹೇಗೆ ಎಂಪ್ಲಾಯಬಲ್ ಮಾಡಬೇಕು ಹೇಗೆ ಇಂಡಸ್ಟ್ರಿ ಮುಖಾಂತರ ಸಿಲೆಕ್ಷನ್ ಆಗೋ ರೀತಿ ಮಾಡಬಹುದು ಬಗ್ಗೆ ಒಂದು ಎಸೆಸ್ಮೆಂಟ್ ಮಾಡ್ತಾ ಇದ್ದೀವಿ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಸಾವಿರ ಏಳ್ನೂರು ಮಕ್ಕಳು ಈಗಾಗಲೇ ರಿಜಿಸ್ಟರ್ ಮಾಡಿದ್ದಾರೆ ಇವತ್ತು ಮುನ್ನೂರಕ್ಕಿಂತ ಜಾಸ್ತಿ ಮಕ್ಕಳದು ಈಗಾಗಲೇ ಅಸೆಸ್ಮೆಂಟ್ ಆಗಿದೆ ನಾಳೆ ಸಹ ಇದು ಕಂಟಿನ್ಯೂ ಆಗುತ್ತೆ ಈ ಅಸೆಸ್ಮೆಂಟ್ ಆದ ನಂತರ ನಾವು ಅವ್ರಿಗೆ ಸ್ಕೋರ್ ಕಾರ್ಡ್ಸ್ ಕೊಡ್ತೀವಿ ಸ್ಕೋರ್ ಕಾರ್ಡ್ಸ್ ಮುಖಾಂತರ ಸ್ಟೂಡೆಂಟ್ಸ್ಗೆ ಗೊತ್ತಾಗತ್ತೆ ಯಾವ ರೀತಿ ಅವರು ಕೆಲಸ ಮಾಡಬೇಕು ಯಾವ ರೀತಿ ಅವರು ಓದಬೇಕು ಯಾವ ವಿಷಯ ಬಗ್ಗೆ ಅವ್ರು ಜಾಸ್ತಿ ಸ್ಟಡಿ ಮಾಡಬೇಕು ಅಂತ ಹೇಗೆ ಇಂಪ್ರೂವ್ ಮಾಡಬೇಕು ಲ್ಯಾಂಗ್ವೇಜ್ ಟ್ರೈನಿಂಗ್ ಇರಬಹುದು ಕ್ವಾಂಟಿಟಿವ್ ಟ್ರೇ ಕ್ವಾಂಟಿಟೇಟಿವ್ ಟ್ರೈನಿಂಗ್ ಇರಬಹುದು ಅದೆಲ್ಲ ನಾವು ಪ್ಲ್ಯಾನ್ ಮಾಡಿ ಮಾಡಿ ಸ್ಟೂಡೆಂಟ್ಸ್ಗೆ ಎಂಪ್ಲಾಯ್ಮೆಂಟ್ ಮಾಡೋ ರೀತಿ ನಾವು ಒಂದು ಪ್ಲ್ಯಾನ್ ರೂಪರೇಷ ಹಾಕ್ಕೊಂಡಿದ್ದೀವಿ ಅದ್ರ ಜೊತೆಗೆ ನಾವು ಬಹಳಷ್ಟು ಇಂಡಸ್ಟ್ರಿ ಪ್ಲೇಯರ್ಸ್ ಜೊತೆ ಮಾತು ಮಾತನಾಡ್ತಾ ಇದ್ದೀವಿ ಅನ್ಸ್ಟಾಪ್ ಮುಖಾಂತರ ಮತ್ತು ಕೆ ಡಿಮ್ ಮುಖಾಂತರ ಅವ್ರು ಸಹ ಬಂದು ಇಲ್ಲಿ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಅಸೆಸ್ಮೆಂಟ್ ಮಾಡಿ ಅವ್ರಿಗೆ ಹೇಗೆ ನೌಕರಿಯಲ್ಲಿ ತಗೊಳ್ಬಹುದು ಅದ್ರ ಬಗ್ಗೆಯೂ ಸಹ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಇದಕ್ಕೆ ಒಂದು ಪೆಹಲ್ ಇವತ್ತು ಆಗಿದೆ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಂ ಪಿ ಸಾಹೇಬರು ಅವರ ಕನಸಾಗೆ ಇದು ಒಂದು ಅನೌನ್ಸ್ ಮಾಡಿರೋದು ಒಂದು ಹತ್ತು ದಿವಸ ಹಿಂದೆ ಹತ್ತು ದಿವಸ ಒಳಗಡೆ ಅಸೆಸ್ಮೆಂಟ್ ಎಲ್ಲ ಫಿಕ್ಸ್ ಆಗಿ ಇವತ್ತು ನಡೆದಿದೆ ಐ ಹೋಪ್ ನಾಳೆ ಸಹ ಮಳೆ ಬರ್ತಾ ಇದೆ ಆದರೂ ಐ ಹೋಪ್ ಎಲ್ಲ ಮಕ್ಕಳು ಯಾರ್ಯಾರು ರಿಜಿಸ್ಟರ್ ಆಗಿದ್ದಾರೆ ಎಲ್ಲರೂ ನಾಳೆವರೆಗೆ ಅಸೆಸ್ಮೆಂಟ್ಗೆ ಬರ್ತಾರೆ ಅಸೆಸ್ಮೆಂಟ್ಗೆ ಬಂದು ಅವರು ಅವ್ರಿಗೆ ಗ್ಯಾಪ್ ಅನಾಲಿಸ್ ಅರ್ಥ ಆಗುತ್ತೆ ಅಸೆಸ್ಮೆಂಟ್ ಆದ ನಂತರ ಸ್ಕೋರ್ ಕಾರ್ಡ್ ಆದ ನಂತರ ಅವ್ರು ಹೇಗೆ ಇಂಪ್ರೂವ್ ಮಾಡ್ಬೋದು ಹೇಗೆ ಇಂಡಸ್ಟ್ರಿ ನೀಡ್ಸ್ ಪ್ರಕಾರ ಅವ್ರು ಪ್ರಿಪ್ರೇಷನ್ ಮಾಡ್ಬೋದು ಅದಕ್ಕೇನು ಜಿಲ್ಲಾಡಳಿತ ವತಿಯಿಂದ ಅವ್ರಿಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ ನಾಳೆ ಸ್ಪಾಟ್ ರಿಜಿಸ್ಟ್ರೇಷನ್ ಸಹ ಇತ್ತೆ ಸೊ ದಯವಿಟ್ಟು ಯಾರ್ಯಾರು ರಿಜಿಸ್ಟರ್ ಮಾಡೋಕ್ಕೆ ಆಗಿರಲಿಲ್ಲ ಅವರು ಸಹ ಬಂದು ಸ್ಥಳದಲ್ಲಿನೇ ರಿಜಿಸ್ಟ್ರೇಷನ್ ಮಾಡಿ ನೋಂದಣಿ ಮಾಡಿ ಅವರು ಸಹ ಅಸೆಸ್ಮೆಂಟ್ ತಗೊಳ್ಬಹುದು ಥ್ಯಾಂಕ್ ಯು